Hi friends, welcome to Veena Rachitha Vlogs. ಇವತ್ತು ಟೇಸ್ಟಿಯಾಗಿರೋ ರೆಸಿಪಿ ಇದು, ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ಸೊ ಇದಂತೂ ಪೂರಿಗೆ ಏಳು ಮಾಡಿಸಿರೋವಂಥ ಸಾಗು, ಬೊಂಬಾಯಿ ಸಾಗು. ಈ ಸಾಗು ಪೂರಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹೋಟೆಲ್ಸಲ್ಲಿ ತುಂಬ ಈ ಥರನೇ ಕೊಡ್ತಾರೆ ಬೊಂಬಾಯಿ ಸಾಗುನೇ. ಸೊ ನಾವು ಒಂದ್ಸಲಿ ಟ್ರೈ ಮಾಡೋಣ ಬನ್ನಿ, ತುಂಬಾ ಟೇಸ್ಟಿಯಾಗಿದೆ. ಇದಕ್ಕೆ ಬೇಕಾಗಿರೋ ಐಟಮ್ಸು ಆಲೂಗಡ್ಡೆ, ಹಸಿ ಬಟಾಣಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ. ಸೊ ನಾನು ಇಲ್ಲಿ ಓವನಲ್ಲಿ ಪೊಟ್ಯಾಟೊನ ಬೇಯಿಸ್ಕೊತಾ ಇದ್ದೀನಿ. ಸೊ ಅದಕ್ಕೆ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ವಿ. ನೀವು 2 ಪೀಸ್ ಮಾಡಿಕೊಂಡು ನೀಟಾಗಿ ಸಿಪ್ಪೆ ತೆಗೆದು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಾನು ಇಲ್ಲಿ ಓವನಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೆ ಇಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಓವನ್ ಇಟ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅದೇ ಥರ ಹಸಿ ಬಟಾಣಿ, ಇದಕ್ಕೆ ಹೇಳ್ದಂಗೆ ಹಸಿ ಬಟಾಣಿ ತುಂಬಾ ಟೇಸ್ಟ್ ಕೊಡುತ್ತೆ. ಸೊ ಹಸಿ ಬಟಾಣಿನ ಬೇಯಿಸೋಕ್ಕೆ ಇಡೋಣ ಒಂದು ಕಡೆ, ಓಕೆನಾ. ಇದಕ್ಕೆ ತುಂಬಾ ಕಮ್ಮಿ ಐಟಮ್ಸ್ ಇದ್ದರೆ ಈ ಸಾಗು ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗೂ ಇರುತ್ತೆ, ತುಂಬ ಈಸಿ ರೆಸಿಪಿ. ಸೊ ಇಲ್ಲಿ ಈರುಳ್ಳಿ, 2 ಈರುಳ್ಳಿ ತೊಗೋಬೇಕು, ದೊಡ್ಡ ದೊಡ್ಡದು. ಇದರಲ್ಲಿ ಮೇಯ್ನ್ ಬರೋದೇ ಈರುಳ್ಳಿ. ನೀಟಾಗಿ ಇದನ್ನು ಉದ್ದ ಕಟ್ ಮಾಡ್ಕೋಬೇಕು, ಚಿಕ್ಕದಾಗಿ ಕಟ್ ಮಾಡಬೇಡಿ. ಸೊ ಈ ಸಾಗುಗೆ ಈರುಳ್ಳಿ ಉದ್ದುದ್ದ ಇದ್ರೇ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ 2, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ ಇದ್ದರೆ ಸಾಕು. ಈ ಸಾಗು ತುಂಬಾ ಈಸಿಯಾಗಿ ನಾವು ರೆಡಿ ಮಾಡ್ಕೋಬೋದು. ಸೊ ಇದರಲ್ಲಿ ಮೇಯ್ನ್ ಒಂದು ಐಟಮ್ ಆಗಬೇಕು, ಅದೇನು ಅಂದ್ಬಿಟ್ಟು ಲಾಸ್ಟ್ವರೆಗೂ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಅದು ಹಾಕಿದ್ರೇ ಈ ಸಾಗುಗೆ ತುಂಬಾ ಟೇಸ್ಟ್ ಬರುತ್ತೆ. ಸೊ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು 10ರಿಂದ 12 ಮೆಣಸಿನಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಅದು ಅಷ್ಟೇ ಉದ್ದುದ್ದ ಕಟ್ ಮಾಡ್ಕೋಬೇಕು. ನಾನು ಫಸ್ಟೇ ತೋರಿಸಿದ್ನಲ್ಲೋ ಆ ಥರ ಈರುಳ್ಳಿ ನೋಡಿ ಈ ಥರ ನೀಟಾಗಿ ಉದ್ದುದ್ದ ಕಟ್ ಮಾಡ್ಕೊಳ್ಳಿ, ಚಿಕ್ಕದಾಗಿ ಕಟ್ ಮಾಡಬೇಡಿ. ಸೊ 2 ಈರುಳ್ಳಿನ ತೊಗೊಂಡು ನೀಟಾಗಿ ಈ ಥರ ಉದ್ದುದ್ದ ಸ್ಲೈಸ್ ಮಾಡಿಕೊಂಡ್ರೆ ಈ ಸಾಗುಗೆ ಚೆನ್ನಾಗಿರುತ್ತೆ, ಓಕೆನಾ. ನೀವು ಅದೇ ಥರ ಕಟ್ ಮಾಡ್ಕೊಳ್ಳಿ. ಈಗ ಪೊಟ್ಯಾಟೊ ನಾವು ಬೇಯಿಸೋಕೆ ಇಟ್ಟಿದ್ದೀರಲ್ಲ, ನೀಟಾಗಿ ಅದನ್ನು ಸಿಪ್ಪೆ ತೆಗೆದು, ಇಲ್ಲಾಂದರೆ ನೀವು ಫಸ್ಟೇ ಸಿಪ್ಪೆ ತೆಗೆದು ನಾ ಹೇಗೆ ಮಾಡ್ಕೊಂಡು ಹಂಗೆ ಮಾಡ್ಕೊಳ್ಳಿ. ಸಿಪ್ಪೆ ತೆಗೆದು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದೇ ಥರ ಬಟಾಣಿನೂ ನೀಟಾಗಿ ಬೇಯಿಸ್ಕೋಬೇಕು. ಸೊ ಅದಾದಮೇಲೆ ಈಗ ಒಂದು ಕಡಾಯಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಆ್ಯಸ್ ಯೂಶ್ವಲ್ ಸ್ವಲ್ಪ ಸಾಸಿವೆ ಹಾಕೋಣ. ಅದಾದಮೇಲೆ ಸ್ವಲ್ಪ ಕಡಲೆಬೇಳೆ, ಈ ಸಾಗುಗೆ ಕಡಲೆಬೇಳೆ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಕಡಲೆಬೇಳೆ ಹಾಕಿ ನಾವೇನು ಕಟ್ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿನ ಹಾಕಿ ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಇದು ನೀಟಾಗಿ ಸಾಫ್ಟ್ ಆಗೋವರೆಗೂ ರೋಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸಾಫ್ಟ್ ಆಗಬೇಕು. ಅದಾದಮೇಲೆ 2 ಟೊಮೆಟೊ, ಇಲ್ಲಿ ಚಿಕ್ಕದಾದರೆ 2 ತೊಗೊಳ್ಳಿ, ದೊಡ್ಡದಾದರೆ 1 ಟೊಮೊಟೊ ಸಾಕು. ಸೊ 1 ಟೊಮೊಟೊ ನೀಟಾಗಿ, ಇದು ಅಷ್ಟೇ ಟೊಮೊಟೊ ಉದ್ದುದ್ದ ಹಚ್ಕೊಳ್ಳಿ, ಸಣ್ಣ ಹಚ್ಕೋಬೇಡಿ. ಸೊ ಈ ಸಾಗುಗೆ ಉದ್ದುದ್ದ ಇದ್ದರೆ ಚೆನ್ನಾಗಿರುತ್ತೆ.
ಸೊ ಕರ್ಬೇವಿನ ಸೊಪ್ಪು ಹಾಕಿ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಸಾಫ್ಟ್ ಆದಮೇಲೆ ನಾನು ಹೇಳ್ದಂಗೆ 1 ಅಥವಾ 2 ಟೊಮೊಟೊ ಹಾಕ್ಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಆ ಟೊಮೊಟೊನೂ ಸಾಫ್ಟ್ ಆಗಬೇಕು. ನೋಡಿ, ಈಗ ನೀಟಾಗಿ ಈರುಳ್ಳಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಅದಾದಮೇಲೆ ಹಸಿ ಬಟಾಣಿ ನಾವೇನು ಬೇಯಿಸ್ಕೊಂಡಿದ್ದೀರಲ್ವ, ಆ ಹಸಿ ಬಟಾಣಿನ ಹಾಕಿ ನೀಟಾಗಿ ಅದರಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಪೊಟ್ಯಾಟೊ ನಾವೇನು ಸ್ಮ್ಯಾಶ್ ಮಾಡ್ಕೊಂಡು ಆ ಪೊಟ್ಯಾಟೊನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನೀಟಾಗಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಆ ಮಸಾಲೆ ಎಲ್ಲ ಪೊಟ್ಯಾಟೊಗೆ ಮತ್ತು ಬಟಾಣಿಗೆಲ್ಲ ನೀಟಾಗಿ ಹಿಡಿಬೇಕಲ್ವ. ಸೊ ಇಲ್ಲಿ ಬೇರೆ ಏನೂ ಹಾಕ್ತಾಯಿಲ್ಲ ನಾನು, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಮಾತ್ರ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ, ಅದಾದಮೇಲೆ ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ನೀರು ಹಾಕ್ಕೊಂಡು ನೀಟಾಗಿ ಕುದಿಯೋಕ್ಕೆ ಬಿಡೋಣ. ಸೊ ನೀರು ಹಾಕಿದ್ಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಅದು ಕುದಿಯೋಕ್ಕೆ ಬಿಡೋಣ, ಓಕೆನಾ? ನೋಡಿ, ನಾನು ಈಗ 2 ಗ್ಲಾಸಸ್ ನೀರು ಹಾಕ್ತಾಯಿದ್ದೀನಿ. ಈ ಕ್ವಾಂಟಿಟಿಗೆ 2 ಗ್ಲಾಸ್ ವಾಟ್ರ್ ಹಾಕಿದ್ರೆ ಸಾಕು, ಅದು ಥಿಕ್ನೆಸ್ ಬರುತ್ತೆ. ಸೊ 2 ಗ್ಲಾಸಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಕುದಿಯೋಕ್ಕೆ ಬಿಡೋಣ. ಅದು ಕುದಿಯೋಷ್ಟರಲ್ಲಿ ನಾನು ಸ್ಪೆಷಲ್ ಐಟಮ್ ಅನ್ನಲ್ವ, ಸೊ ಅದೇ ಇದು ಕಡಲೆ ಹಿಟ್ಟು. ಸೊ ಇದಾಕಿದ್ರೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಗಟ್ಟಿಯಾಗೂ ಬರುತ್ತೆ. ಸೊ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡು ನೀಟಾಗಿ ಗಂಟು ಎಲ್ಲೂ ಇಲ್ದಿರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ, ಈ ಐಟಮ್ ಹಾಕಿದ್ರೆ ನಮ್ಮ ಗ್ರೇವಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ. ಕಡಲೆ ಹಿಟ್ಟು ಯಾರೂ ಹಾಕಲ್ಲ ಅಂದ್ಕೊತೀನಿ. ಸೊ ಈ ಸಾಗುಗೆ ಕಡಲೆ ಹಿಟ್ಟೇ ಮೇಯ್ನ್ ಐಟಮು. ಸೊ ಈಗ ಕುದೀತಾ ಇದೆಯಲ್ವ, ನೋಡಿ ನಿಮಗೆ ಗೊತ್ತಾಗ್ತಾಯಿದೆ. ಕುದ್ಮೇಲೆ, ಚೆನ್ನಾಗಿ ಕುದ್ಮೇಲೆ ಇದನ್ನು ತುಂಬ ತೆಳ್ಳಗೆ ಮಾಡ್ಕೋಬೇಡಿ. ನಾನೇನು ಮಾಡ್ಕೊಂಡಿದ್ದೀನೋ ಅಷ್ಟು ಗಟ್ಟಿಯಾಗೆ, ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳಕ್ಕೂ ಬೇಡ. ಸೊ ಆ ಥರ ನೀಟಾಗಿ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಈ ಗ್ರೇವಿಗೆ ಹಾಕಿ ಒಂದು 5 ಮಿನಿಟ್ಸ್, ಜಾಸ್ತಿ ಬೇಡ, ಒಂದು 5 ಮಿನಿಟ್ಸ್ ಕುದಿದ್ರೆ ನಮಗೆ ಬಾಂಬಾಯಿ ಸಾಗು ರೆಡಿ ಆಯಿತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ನಮಗೆ ಟೇಸ್ಟಿಯಾಗಿರೋಂಥ ಬಾಂಬಾಯಿ ಸಾಗು ಮನೆಯಲ್ಲೇ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವ. ಸೊ ಈ ಸಾಗು ಅಂತೂ ಪೂರಿಗೆ ಹೇಳಿ ಮಾಡಿಸಿರೋಂಥ ಸಾಗು ಥರ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಚಟ್ನಿ ಏನೂ ಬೇಕಾಗಿಲ್ಲ, ಈ ಸಾಗು ಅಲ್ಲೇ ನಾವು ಪೂರಿನ ತಿನ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಸೇಮ್ ಹೋಟ್ಲಲ್ಲಿ ಸಿಗುವಂಥ ಸಾಗು ಮನೆಯಲ್ಲೇ ಟೇಸ್ಟಿಯಾಗಿ ನಾವೇ ಮಾಡಿಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಹೈಜಿನಿಕ್ಕಾಗೂ ಇರುತ್ತೆ. ಸೊ ನೀವು ಟ್ರೈ ಮಾಡ್ತೀರಲ್ವ? ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Veena Rachi Vlogs. ಮತ್ತೊಂದು ಟೇಸ್ಟಿ ಅಥವಾ ಹೆಲ್ತ್ ಟಿಪ್ಸ್ ಜೊತೆ ಸಿಗೋಣ. Bye friends, take care.